ವಿದ್ಯಾರ್ಥಿ ಜೀವನ ಅಮೂಲ್ಯವಾದದ್ದು. ವಿದ್ಯಾರ್ಥಿ ಜೀವನದಲ್ಲಿ ಕಲಿಯುವ ಅನೇಕ ಅವಕಾಶಗಳು ದೊರಕುತ್ತವೆ. ಅದನ್ನು ಆಶಾವಾದಿಗಳಂತೆ ಸದುಪಯೋಗಪಡಿಸಿಕೊಳ್ಳುವ ಗುಣ ವಿದ್ಯಾರ್ಥಿಗಳು ರೂಢಿಸಿಕೊಳ್ಳಬೇಕು ಅಂತ ನಿವೃತ್ತ ಪ್ರಾಂಶುಪಾಲರಾದ ಪ್ರೊಫೆಸರ್ ಪಟ್ಟಡ ಪೂವಣ್ಣ ಅಭಿಪ್ರಾಯಪಟ್ಟಿದ್ದಾರೆ. ವಿರಾಜಪೇಟೆ ಕಾವೇರಿ ಪದವಿ ಕಾಲೇಜಿನ ವಿದ್ಯಾರ್ಥಿ ಸಂಘದ ಸಮಾರೋಪ ಸಮಾರಂಭ ಕಾಲೇಜಿನ ಕೌಸ್ತುಭ ಸಭಾಂಗಣದಲ್ಲಿ ಶನಿವಾರ ನಡೆಯಿತು. ಕಾರ್ಯಕ್ರಮದಲ್ಲಿ ಆಗಮಿಸಿ ಮಾತನಾಡಿದ ಅವರು, ಸೃಷ್ಟಿಕರ್ತನು ಎಲ್ಲ ವ್ಯಕ್ತಿಗಳಿಗೆ ಅಗೋಚರ ಶಕ್ತಿ ನೀಡಿರುತ್ತಾನೆ. ಅದನ್ನು ಕಂಡುಕೊಳ್ಳುವ ಪ್ರಯತ್ನ ಮಾಡಬೇಕು. ಇದರೊಂದಿಗೆ ಜೀವನದಲ್ಲಿ ಋಣಾತ್ಮಕ ವಿಚಾರಗಳನ್ನು ತೆಗೆದುಹಾಕಿದಾಗ ಮೇಲೇರಲು ಸಾಧ್ಯ ಎಂದರು.
Society. Guided by the dynamic and efficient management of Cauvery Education Society, we have been consistently working towards transforming this vision into reality. The academic year 2024-25 has a caravan of curricular and extracurricular began with the celebrating of Library Day on 12th August 2024. An orientation class for the freshers was conducted by the teachers on 13/8/2024. On 15/8/2024, Independence Day was celebrated with patriotic fervor. Mr. Lavakumar, the ex-serviceman, was the chief guest.
ಮತ್ತೋರ್ವ ಅತಿಥಿ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರಾದ ಬಾನಂಗಡ ಅರುಣ ಮಾತನಾಡಿ, ವಿದ್ಯಾರ್ಥಿ ಜೀವನದಿಂದಲೇ ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡಲು ಯುವಜನರು ಮುಂದಾಗಬೇಕು. ಮದ್ಯಪಾನ, ಮಾದಕ ದ್ರವ್ಯಗಳಿಗೆ ದಾಸರಾಗದೆ ನಮ್ಮ ಸುತ್ತಮುತ್ತಲಿರುವ ಅಂತಹ ವ್ಯಕ್ತಿಗಳನ್ನು ವ್ಯಸನ ಮುಕ್ತರನ್ನಾಗಿಸುವ ಪ್ರಯತ್ನ ಮಾಡಬೇಕೆಂದರು.
And stronger. We try to scale out. And this is what I mean to say. Challenges will come to you all the time. Don't get mad. Look forward. Overcome challenges. There are umpteen alternatives. ಎಷ್ಟು ಪೆಟ್ಟುಗಳು ಬೀಳ್ತೇವೋ ಅಷ್ಟೇ ಆಲ್ಟರ್ನೇಟಿವ್ಸ್ ಇದೆ ಅಲ್ಲಿ, ಸೊಲ್ಯೂಷನ್ಸ್ ಇದೆ ಅಲ್ಲಿ. Okay, this is what I mean to tell is ಆಶಾವಾದ ನಿರಾಶವಾದ ಕೇಳಿದರೆ ಮಕ್ಕಳು, ಆಪ್ಟಿಮಿಸಮ್ ಅಂಡ್ ಪೆಸಿಮಿಸಮ್, ಆಶಾವಾದ ಮತ್ತು ನಿರಾಶಾವಾದಿಗಳು. ಸಾಮಾನ್ಯ ಆಶಾವಾದಿಗಳಾಗಬೇಕು ನಾವು. ಸಾಮಾನ್ಯ ಅಲ್ಲ. All the times we must be optimist, not ಅಲ್ಲ, ಆಪ್ಟಿಮಿಸ್ಟ್, not pessimist. ನಿರಾಶಾವಾದಿ ಆಗಿರಬಾರದು. ಯಾಕೆ ಅಂತ ಹೇಳಿದ್ರೆ ಆಶಾವಾದಿಗಳಿಗೆ ಏನಾಗುತ್ತೆ? ಆಶಾವಾದಿ ಅಂದ್ರೆ ಏನರ್ಥ? ಈ optimist is one who finds all opportunities in every difficulties. ಆಶಾವಾದಿ ಟ್ರಾನ್ಸ್ಫಾರ್ಮ್. ಒಂದು ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ, ಈ ಪ್ರಪಂಚ ದೊಡ್ಡ canvas, very huge canvas, very big canvas, ಎಲ್ಲ ಸ್ಪೇಸ್ ಇದೆ. ಬಟ್ ಆ ಸ್ಪೇಸನ್ನು ನಾವು ಕಂಡುಕೊಳ್ಳಬೇಕು. Mammoth has to go to mountain, mountain never comes to mammoth. ಕೇಳಿದ್ರೆ ಮಾತನ್ನ? ನಮಗೆ ಬೇಕಂತ ಬೆಟ್ಟ ಹತ್ತಬೇಕಾದ್ರೆ ನಾವು ಬೆಟ್ಟಕ್ಕೆ ಹೋಗಬೇಕು, ಬೆಟ್ಟ ನಮ್ಮ ಹತ್ರ ಬರುವುದಿಲ್ಲ. Am I right? ಬೆಟ್ಟ ಅಲ್ಲಿ ಇದೆ ಅಂದ್ರೆ ದೂರ ಕೂತ್ಕೊಂಡ್ರೆ ದೂರ ಇರ್ತೀರಾ. You to go close, climb up.
ಅದೇ ಈಗ ಹೇಳ್ತಾ ಇದ್ದೀನಿ ನಾನು, converting impossible to possible. Japan ಒಂದು ಫೇಮಸ್ ಮಾತಿದೆ ಅಂತೆ, when wind is blowing, don't erect walls. ಗೋಡೆ ಕಟ್ಟಬೇಡಿ ಮಾಡ್ರಾಯ ಮಾರಾಯ, ಏನು ಏನು ಇಡಿಯಲ್ಲಿ ವಿಂಡ್ ಮೇಲೆ ಇಡಿ, ಜನರೇಟ್ ಎನರ್ಜಿ. ನೋಡಿ, ಕನ್ವರ್ಟಿಂಗ್ ಇಂಪಾಸಿಬಲ್ ಟು ಪಾಸಿಬಲ್. ಈ ಜಗತ್ತಿನಲ್ಲಿ ಇರುವಂಥ ಉದಾಹರಣೆಗಳು ಸಾವಿರ ಮಕ್ಕಳೇ. I can give umpteen example, umpteen examples. ಹಾಗಾಗಿ ಮಕ್ಕಳೇ, do faith in yourself that you will blessed with all potentialities, all.
Kaveri ವಿದ್ಯಾಸಂಸ್ಥೆ ಅಧ್ಯಕ್ಷರಾದ ಮಂಡೇಪಂಡ ಸುಗುಣ ಮುತ್ತಣ್ಣ ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಆಡಳಿತ ಮಂಡಳಿ ಶ್ರಮಿಸ್ತಾ ಇದೆ. ವಿದ್ಯಾರ್ಥಿಗಳು ತಮ್ಮ ಕಲಿಕೆಯಲ್ಲಿ ಉನ್ನತ ಮಟ್ಟದ ಸಾಧನೆ ಮಾಡಬೇಕೆಂದರು.
ಮದುವೆ ಸಮಾರಂಭ ಇದೆ ನನಗೆ. ತಮ್ಮನ್ನು ಈ ಸಂಸ್ಥೆಗೆ ಕರೆಸಿ ನನ್ನನ್ನು ಗುರುತಿಸಿ ನನ್ನ ಎರಡು ಮಾತುಗಳನ್ನು ಆಲಿಸಿದ್ದಕ್ಕೆ ತಮಗೆಲ್ಲರಿಗೂ ಶುಭವಾಗಲಿ. ಮುಂದಿನ ದಿನಗಳಲ್ಲಿ ಮಂಜುನಾಥ ಸ್ವಾಮಿ ಆಶೀರ್ವಾದ ನಿಮ್ಮೆಲ್ಲರಿಗೂ ಇರಲಿ. ವೀರೇಂದ್ರ ಹೆಗ್ಗಡೆಯವರ ಕೃಪಾ ಕಟಾಕ್ಷ ನಮ್ಮೆಲ್ಲರಿಗೂ ಇರಲಿ. ನಿಮ್ಮ ಜೀವನದಲ್ಲಿ ಒಳ್ಳೆಯ ದಿನಗಳು ಮುಂದೆ ಬರಲಿ. ಯಾವುದೇ ಕೆಟ್ಟ ಅಭ್ಯಾಸವನ್ನು ಇಟ್ಕೋಬೇಡಿ. ಮೊಬೈಲ್ ಸಂಸ್ಕೃತಿಯನ್ನು ಸ್ವಲ್ಪ ಬದಿಗಿಡಿ. ವಿದ್ಯಾರ್ಜನೆಗೆ ಹೆಚ್ಚು ಆಸಕ್ತಿ ನೀಡಿ. ಒಳ್ಳೆಯ ಅಧಿಕಾರಿಯಾಗಿ ಮುಂದೆ ಬನ್ನಿ. ನಿಮ್ಮೆಲ್ಲರ ಆಸೆ ಆಕಾಂಕ್ಷೆಗಳನ್ನ ಆ ದೇವರು ಈಡೇರಿಸಲಿ. ಕುಟುಂಬದ ಶಕ್ತಿಯಾಗಿ ನಿಮ್ಮನ್ನು ಮುಂದೆ ನೋಡ್ಲಿಕ್ಕೆ ನಿಮ್ಮ ತಂದೆ ತಾಯಿ ಇಚ್ಛೆ ಪಡ್ತಾ ಇದ್ದಾರೆ. ನೀವೇ ಅದರ ಆಧಾರ ಸ್ತಂಭ ಆಗಿರ್ಬೇಕು. ಮುಂದೆ ಮೋಜು ಮಸ್ತಿಗಳಲ್ಲಿ ಕಾಲ ಕಳೆಯದೆ ತಾವು ಒಂದು ಸಮಾಜದಲ್ಲಿ ಧೀಮಂತ ವ್ಯಕ್ತಿಯಾಗಿ ಬದುಕಬೇಕು ಅಂತ ಎಲ್ಲರ ಆಸೆ ಇರ್ತದೆ. ಅದಕ್ಕೆಲ್ಲರಿಗೂ ದೇವರ ಸಹಾಯ ಇರಲಿ. ಮುಂದಿನ ದಿನಗಳಲ್ಲಿ ನಿಮ್ಗೆಲ್ಲರಿಗೂ ಶುಭ ಆಗಲಿ ಅಂತ ಹಾರೈಸಿ ನನ್ನ ಎರಡು ಮಾತು.
But a powerful motivation to our students to strive for excellence in their academic journey. Let us take a moment to appreciate their commitment to education and to recognize the hard work, determination, and brilliance of our prize-winning students. May I request our President, Shri Mandepanda Suguna sir, to give away a few prizes.
ಮಾಡಿದಂಥ ಸರ್ವರಿಗೂ ನಾನು ಅವರನ್ನು ಜ್ಞಾಪಿಸಿಕೊಂಡು ಅವರಿಗೆ ನನ್ನ ಮನದಲ್ಲೇ ನನ್ನ ಆತ್ಮೀಯ ಚಿಂತನೆ ಎಂತ ಅಂದರೆ ಗೌರವವನ್ನು ಅರ್ಪಿಸ್ತಾ ನನ್ನ ಈ ಚಿಕ್ಕ ಭಾಷಣವನ್ನು ಈ ಸಂಸ್ಥೆಯವರು ನನಗೆ ಅನುವು ಮಾಡಿಕೊಟ್ಟಿದ್ದಕ್ಕೆ ನಾನೆಲ್ಲರಿಗೂ ಧನ್ಯವಾದ. I wish you best of luck and specially for the students. ನೀವು ದಯವಿಟ್ಟು ನಿಮ್ಮ ಕೆರಿಯರ್ನ ಮುಂದಕ್ಕೆ ನೋಡಬೇಕು. ಯಾವ higher, I mean, Cambridge University, ದೊಡ್ಡ ದೊಡ್ಡ ಯೂನಿವರ್ಸಿಟಿಯಲ್ಲಿ ಓದಿದವರು ಅಷ್ಟೇ ದೊಡ್ಡವರೇನಾಗಿಲ್ಲ. ಲೋ ಲೆವೆಲಿಂದ ಬಂದಂಥ, ಫಾರ್ ಎಕ್ಸಾಂಪಲ್ ಕೆ ನಾರಾಯಣ ಅಂತ ಹೇಳಿದ್ದೇನೆ ನಾನು ಒಂದು ಸ್ಪೀಚಲ್ಲಿ. His name is usually call Kutti ಅಂತ ಹೇಳ್ಕೊಂಡು ಕರೀತಿದ್ರು. ಅದು ಕುಟ್ಟಿ. ಆ ಕುಟ್ಟಿ ಹೇಳೋನು ಯಾರು ಅಂತಂದರೆ ಕೆ ಆರ್ ನಾರಾಯಣ್. ಲೋಕಲ್ ಸ್ಕೂಲಲ್ಲಿ ಓದಿ ದೇಶದ ಅಧ್ಯಕ್ಷರು APJ Abdul Kalam ತಮಿಳುನಾಡಲ್ಲಿ ಒಂದು ಚಿಕ್ಕ ವಿಲೇಜಲ್ಲಿ, ಅದು ಈ ಫಿಶರ್ ಮ್ಯಾನ್ ಫ್ಯಾಮಿಲಿಯಲ್ಲಿ, ರಾಮೇಶ್ವರ, ನಾವು ಹೋಗಿದ್ದೇನೆ ಅಲ್ಲಿಗೆ. ಹೌದು, ಫಿಶರ್ ಸೆಟಲ್ಮೆಂಟ್, ವೆರಿ ಲೋ ಪೊಸಿಷನಲ್ಲಿ ಬಂದಿದ್ದಾರೆ. ಅವರು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಗಿದ್ದಾರೆ. ಹಾಗೆ ನಾನು ನನ್ನ ಆಸೆ ಏನಂದರೆ, ಈ ಲೋಕಲ್ ನಮ್ಮ ಕೊಡಗಿನಲ್ಲಿ ಓದಿದ ಮಕ್ಕಳು ಆ ಸ್ಟೇಜಿಗೆ ನೀವು ತಲುಪಬೇಕು. ಆ ಮೈಂಡನ್ನು ಅಲ್ಲಿಗೆ ಇಟ್ಕೊಂಡು ನೀವು ಓದಿ. ಈಗ ನಾನು ಸಾಧಾರಣ ಅವರೊತ್ತಿಗೆ ಮಾತಾಡುವಾಗ ಅವ್ರು ಹೇಳಿದ್ರು, ಒಂದೊಂದೇ ಮಕ್ಕಳು ಬರುವಾಗ ವೆರಿ ಟ್ಯಾಲೆಂಟೆಡ್, ಹೈಲಿ ಕ್ಯಾಲಿಬರ್ಡ್, ಇದನ್ನು ಕೇಳುವಾಗ ನನಗೊಂದು ಹುರುಪು ಬರ್ತದೆ. And moreover, I am myself, I am happy that I am the president of this institution. I am really glad. Thank you all.
ಕಾಲೇಜಿನ ಪ್ರಾಂಶುಪಾಲರಾದ ಬೆನೆಡಿಕ್ಟ್ ಆರ್ ಸಲ್ದಾನ 2024-25ನೇ ಸಾಲಿನಲ್ಲಿ ವಿವಿಧ ಕ್ರೀಡೆ, ಸಾಂಸ್ಕೃತಿಕ, ಶೈಕ್ಷಣಿಕ, ಎನ್ಎಸ್ಎಸ್ ಮತ್ತು ಎನ್ಸಿಸಿ ವಾರ್ಷಿಕ ವರದಿಯನ್ನು ವಾಚಿಸಿದರು. ಕಾರ್ಯಕ್ರಮದಲ್ಲಿ ಕಾವೇರಿ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರಾದ ಸಿಡಿ ಮಾದಪ್ಪ, ಎನ್ಕೆ ಮಣ್ಣಪ್ಪ, ವಾಣಿ, ಸುಭಾಷ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
It is both an honor and a privilege to address this distinguished gathering, a gathering that reflects the spirit of excellence, unity, and progress that defines Cauvery College. With deep joy and respect, I extend a warm and heartfelt welcome to all present on this special occasion, the valedictory function of the Students' Welfare Association of Cauvery College. We are truly honored by the presence of our distinguished guests.
Kaveri ವಿದ್ಯಾಸಂಸ್ಥೆ ಅವರಿಗೆ ಎಲ್ಲರ ಪರವಾಗಿ ವಂದನೆಗಳನ್ನು ನಾನು ಸಲ್ಲಿಸ್ತೇನೆ.